ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟ ಅರಣ್ಯದಲ್ಲಿ ದೊಡ್ಡ ಹಳೆಯ ಮರವೊಂದಿತ್ತು. ಆ ಮರದ ಬುಡದಲ್ಲಿದ್ದ ಪೊಟರೆಯಲ್ಲಿ ಎರಡು ಕವಜುಗ ಪಕ್ಷಿಗಳು ಸಂತೋಷದಿಂದ ವಾಸಿಸ್ತಾ ಇದ್ವು. ಒಂದು ದಿನ ಅವುಗಳಲ್ಲಿ ಒಂದು ಕೌಜುಗ ಇತರೆ ಪಕ್ಷಿಗಳ ಜೊತೆಗೂಡಿ ಆಹಾರದ ಹುಡುಕಾಟದಲ್ಲಿ ದೂರಕ್ಕೆ ಹಾರಹೋಯ್ತು. ಸೂರ್ಯಾಸ್ತಕ್ಕೂ ಮುಂಚೆ ವಾಪಸ್ ಬರ್ತೀನಿ ಅಂತ ಹೇಳಿ ಹೋಗಿದ್ದು ಎಷ್ಟು ಹೊತ್ತಾದರೂ ಬರಲೇ ಇಲ್ಲ. ಎರಡನೇ ಕೌಜುಗ ಎಲ್ಲಿ ಹೋಯ್ತು ನನ್ನ ಸಂಗಾತಿ ಅಂತ ಯೋಚಿಸ್ತಾ ಯಾವುದೋ ಅನರ್ಥವಾಗಿರ್ಬೋದೋ ಏನೋ, ಬೇಟೆಗಾರರೇನಾದರೂ ಹಿಡಿದ್ರೋ ಅಥವಾ ಏನಾದರೂ ಬಲೆಗೆ ಸಿಕ್ಕಾಕೊಳ್ತಾ ಅಂತೆಲ್ಲ ಯೋಚಿಸಿ ತನ್ನ ಬಾರದ ಸಂಗಾತಿ ನಿರೀಕ್ಷೆಯಲ್ಲಿ ಮನನೊಂದು ಒಂಟಿಯಾಗಿ ಕೆಲ ಕಾಲ ಕಳೆದ ನಂತರ ತಾನು ಕೂಡ ಹಾರಹೋಯ್ತು. ಹೀಗೆ ಆ ಪೊಟರೆ ಖಾಲಿ ಬಿತ್ತು. ಒಂದು ರಾತ್ರಿ ಮೊಲವೊಂದು ಉಳಿಯೋದಕ್ಕೆ ಸ್ಥಳ ಹುಡುಕ್ತಾ ಅದೇ ಮರದ ಬುಡಕ್ಕೆ ಬಂತು. ಅದು ಖಾಲಿ ಇರೋ ಪೊಟ್ರೆ ನೋಡಿ ತನ್ನ ಮನಸ್ಸಿನಲ್ಲೇ, ಆಹಾ, ಇದು ವಿಶ್ರಾಂತಿಗೆ ಅದ್ಭುತವಾದ ಜಾಗ ಅಂತ ಅಂದ್ಕೊಂಡು ಅದನ್ನು ತನ್ನ ಮನೆ ಅಂದ್ಕೊಂಡು ಖುಷಿಯಾಗಿ ಒಳಗೆ ಹೋಗಿ ವಿಶ್ರಾಂತಿ ತೆಗೆದುಕೊಳ್ತು. ಹಾಗೇನೆ ನೋಡ್ತಾ ನೋಡ್ತಾ ಆ ಮೊಲ ಪೊಟ್ರೆನ್ನ ತನ್ನ ಖಾಯಂ ಮನೆ ಮಾಡ್ಕೊಂಡ್ಬಿಡ್ತು. ಹಲವು ದಿನಗಳು ಕಳೆದ್ವು. ಒಂದು ಸುಂದರ ಮುಂಜಾವಿನಲ್ಲಿ ಕಾಣೆಯಾಗಿದ್ದ ಕೌಜುಗ ಮತ್ತೆ ಮರಳಿ ಬಂತು. ಈಗ ಆ ಕೌಜುಗ ಸ್ವಲ್ಪ ದಷ್ಟಪುಷ್ಟವಾಗಿತ್ತು. ಅದು ಹೊರಗೆ ಹೋಗಿದ್ದಾಗ ಧಾನ್ಯಗಳಿಂದ ತುಂಬಿದ ಸ್ಥಳ ಸಿಕ್ಕಿದ್ದು ಅಲ್ಲಿ ಚೆನ್ನಾಗಿ ಹೊಟ್ಟೆ ತುಂಬಿಸ್ಕೊಂಡಿತ್ತು. ಆಹಾ, ಹೊಟ್ಟೆ ತುಂಬಿದ ಮೇಲೆ ಸ್ವಂತ ಮನೆಗೆ ಬರೋದು ಎಂಥ ಖುಷಿ ಅಂತ ಅದು ಹಿರಿ ಹಿರಿ ಹಿಕ್ತು. ಆದರೆ ತನ್ನ ಮನೆಯಲ್ಲಿ ಇಣುಕು ನೋಡಿದಾಗ ಅದಕ್ಕೆ ಆಶ್ಚರ್ಯ ಕಾದಿತ್ತು. ಏನು, ಮೊಲ ನನ್ನ ಮನೆಯಲ್ಲ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಜೋರು ಧ್ವನಿಯಲ್ಲಿ, ಇದು ನನ್ನ ಮನೆ, ನಾನು ಇಲ್ಲಿ ಎಷ್ಟೋ ವರ್ಷಗಳಿಂದ ವಾಸಿಸ್ತಾ ಇದ್ದೀನಿ, ನೀನು ಈಗಲೇ ಜಾಗ ಖಾಲಿ ಮಾಡು ಅಂತ ಚೀರ್ತು. ಅದಕ್ಕೆ ಮೊಲ ಶಾಂತವಾಗಿ, ನಾನು ಬಂದಾಗ ಈ ಪೊಟ್ರೆ ಖಾಲಿಯಾಗಿತ್ತು, ನಾನು ನ್ಯಾಯವಾಗಿ ನನ್ನ ವಾಸ್ತವ್ಯವನ್ನು ಇಲ್ಲಿ ಹೂಡಿದ್ದೀನಿ, ಇದು ಈಗ ನನ್ನ ಮನೆ ಅಂತ ಹೇಳ್ತು. ಸರಿ, ಮತ್ತೆ ಅಲ್ಲಿಂದ ಶುರುವಾಯಿತು ನೋಡಿ ಕೌಜುಗ ಮತ್ತು ಮೊಲದ ಮಧ್ಯೆ ಚರ್ಚೆ, ತರ್ಕ ಮತ್ತು ಜಗಳ. ಇಬ್ಬರಲ್ಲಿ ಯಾರು ಕೂಡ ಹಿಂಜರಿಲಿಲ್ಲ. ಅಂತಿಮವಾಗಿ ಕೌಜುಗ, ನೋಡು, ನಾವು ಜಗಳ ಮಾಡೋದು ಬೇಡ, ಅದ್ರ ಬದಲು ಯಾವುದಾದ್ರೂ ಜ್ಞಾನಿನ ಹುಡುಕಿ ಅವರಿಂದ ನ್ಯಾಯ ಕೇಳೋಣ ಅಂತ ಹೇಳ್ತು. ಅದಕ್ಕೆ ಮೊಲ ಸಹಮತಿ ಸೂಚಿಸಿದ ನಂತರ ಇಬ್ಬರು ಅರಣ್ಯದಲ್ಲಿ ಯಾರಾದರೂ ಪುಣ್ಯಾತ್ಮ ನ್ಯಾಯಾಧೀಶರು ಸಿಗ್ತಾರಾ ಅಂತ ಹೇಳಿ ಹುಡ್ಕೊಂಡು ಹೊರಟ್ವು. ಅಷ್ಟರಲ್ಲೇ ನದಿ ದಡದಲ್ಲಿ ಒಂದು ದುರಾಸೆ ಕಾಡಬೇಕು ಅವ್ರ ಮಾತುಗಳನ್ನು ಕೇಳ್ಕೊಂತ ಕುಳಿತಿತ್ತು. ಅದು ಹೇಗಾದರೂ ಕಪಟದಿಂದ ಈ ಇಬ್ಬರು ವಾದಿ ಪ್ರತಿವಾದಿಗಳನ್ನು ಕಬಳಿಸ್ಬೇಕು ಅಂತ ಒಂದು ಯೋಜನೆ ಹೂಡ್ತು. ಅದು ಕೆಲವು ದರ್ಭೆಗಳನ್ನು ಹಿಡ್ಕೊಂಡು ಎರಡೇ ಕಾಲಿನ ಮೇಲೆ ನಿಂತು ಕಣ್ಗಳನ್ನು ಮುಚ್ಚಿ ಋಷಿಗಳು ಜಪಿಸ್ತಾರಲ್ಲ ಆ ರೀತಿ ಜಪಿಸುವಂತೆ ನಟಿಸ್ತಾ ಜೋರಾಗಿ ಮಂತ್ರೋಚ್ಚಾರ ಮಾಡ್ತಾ ನಿಲ್ತು. ಕೌಜುಗ ಮತ್ತು ಮೊಲ ಅದನ್ನು ನೋಡಿ ಆಶ್ಚರ್ಯಚಕಿತರಾದವು. ಆಗ ಮೊಲ, ಅರೆ, ಅವರು ಎಷ್ಟು ಶಾಂತಿಯುತವಾಗಿ ತಪಸ್ ಮಾಡ್ತಾ ಇದ್ದಾರೆ, ಬಹುಶಃ ಇವರು ನಮಗೆ ಸಹಾಯ ಮಾಡ್ಬೋದು ಅಂತ ಹೇಳ್ತು. ಅದಕ್ಕೆ ಕೌಜುಗ ಎಚ್ಚರಿಕೆಯಿಂದ, ಬೇಡಪ್ಪ, ಅದು ಕಾಡಬೇಕು, ಸ್ವಭಾವತಃ ನಮ್ಮ ಶತ್ರು, ನಾವು ಅದರ ಹತ್ರ ಹೋಗಬಾರ್ದು ಅಂತ ಹೇಳ್ತು.
ಸರಿ, ಮತ್ತೆ ಕೌಜುಗ ಮತ್ತು ಮೊಲ ದೂರದಿಂದನೇ ಮಾತನಾಡಿ ತಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳೋಕ್ಕೆ ತೀರ್ಮಾನಿಸಿದ್ವು. ಅವು, ಮಹಾಜ್ಞಾನಿಗಳೇ, ನಮ್ಮದೊಂದು ವಿವಾದ ಇದೆ. ನೀವು ನಮ್ಮ ವಾದ ವಿವಾದ ಕೇಳಿ ನ್ಯಾಯಾನ್ಯಾಯ ಅವಲೋಕಿಸಿ ತೀರ್ಪು ನೀಡಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬಹುದು ಅಂತ ಕೂಗಿದ್ವು. ಅದಕ್ಕೆ ಕಾಡಬೆಕ್ಕು ನಿಧಾನವಾಗಿ ಕಣ್ತೆರೆದು ಮೃದುವಾದ ಧ್ವನಿಯಲ್ಲಿ, ನನ್ನ ಪ್ರೀತಿಯ ಮಕ್ಕಳೇ, ನಾನು ಎಂದೋ ಹಿಂಸೆನ್ನ ತ್ಯಜಿಸಿದ್ದೀನಿ. ನಾನೀಗ ಒಂದು ನೊಣನ್ ಕೂಡ ನೋಯಿಸೋದಿಲ್ಲ. ನನ್ನ ಬಳಿ ಬನ್ನಿ ಮಕ್ಕಳೇ, ನನಗೆ ಕಿವುಡುತನದಿಂದ ನಿಮ್ಮ ಮಾತು ಕೇಳಿಸ್ತಾ ಇಲ್ಲ. ಹತ್ರ ಬಂದು ನಿಮ್ಮ ವಿಷಯನ ಸ್ಪಷ್ಟವಾಗಿ ಕೇಳಿ ಜ್ಞಾನದಿಂದ ಮಾರ್ಗದರ್ಶನ ನೀಡ್ತೀನಿ ಅಂತ ಹೇಳ್ತು. ಕಾಡು ಬೆಕ್ಕಿನ ಸಮಾಧಾನಕರ ಮಾತು ಕೇಳಿ ಕೌಜುಗ ಮತ್ತು ಮೊಲ ನಿಧಾನವಾಗಿ ಹತ್ರ ಬಂದವು. ಅಷ್ಟೇ, ಆ ಬೇಟೆಗಾರ ಕಾಡು ಬೆಕ್ಕು ಒಂದೇ ಕ್ಷಣದಲ್ಲಿ ಜಿಗಿದು ತನ್ನ ಮೊನಚಾದ ನಖಗಳಿಂದ ಮೊಲನ್ನ ಮತ್ತು ಹಲ್ಲುಗಳಿಂದ ಕೌಜುಗವನ್ನು ಕಬಳಿಸ್ಬಿಡ್ತು. ಪಾಪ ಮೊಲ ಮತ್ತು ಕೌಜುಗಗಳು ಕಾಡು ಬೆಕ್ಕಿನ ಆಹಾರವಾದವು. ಗೆಳೆಯರೇ, ವಂಚಕರಿಂದ ತುಂಬಿರೋ ಈ ಪ್ರಪಂಚದಲ್ಲಿ ಚಿಕ್ಕ ಚಿಕ್ಕ ವಿಷಯಗಳಿಗೆ ಆರಕ್ಷಕರ ಬಳಿ ಅಥವಾ ನ್ಯಾಯಾಲಯದ ಮೆಟ್ಲು ಹತ್ತೋದು ಎಷ್ಟು ತಪ್ಪು ಅಲ್ವಾ? ಎಷ್ಟು ಜನರು ಹೀಗೆ ಒದ್ದಾಡ್ತಾ ಇರ್ತಾರೆ. ಒಂದು ಮಾತಿದೆ, ನ್ಯಾಯಾಲಯದ ಮೆಟ್ಲು ಹತ್ತಿದ್ರೆ ಅಲ್ಲಿ ಗೆದ್ದವನು ಸೋತ, ಸೋತವನು ಸತ್ತ ಅಂತ. ಕೊನೆಗೆ ದುಡ್ಡು ಮಾಡ್ಕೊಳ್ಳೋದು ವಕೀಲರು ಅಷ್ಟೆ. ಇಬ್ಬರು ಜಗಳದಲ್ಲಿ ಮೂರನೇವನಿಗೆ ಲಾಭ ಅಲ್ವಾ?